ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my Saru Shivu YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಈ ದಿನ ನಿಮ್ಮ ಜೊತೆ ಒಂದು ವಿಡಿಯೋ ಶೇರ್ ಮಾಡ್ತೀನಿ. ಅದೇನು ಅಂತ ಅಂದರೆ, ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಪುಷ್ಟಿ ಪೌಡ್ರು, ಅದರಲ್ಲಿ ಏನೇನು ಐಟಮ್ಸ್ ಮಾಡ್ಬೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ತುಂಬ ಐಟಮ್ಸ್ ಮಾಡ್ಬೋದು, ಆದರೆ ನಾನು ಬರೀ 3 ಐಟಮ್ ಮಾತ್ರ ಮಾಡಿದ್ದೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಬೇರೆ ಬೇರೆ ಐಟಮ್ ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಜಸ್ಟ್ 3 ಐಟಮ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವಿಡಿಯೋ ನೋಡೋಣ.
ಸ್ನೇಹಿತರೆ, ಈ ಪುಷ್ಟಿ ಪೌಡ್ರ್ ಬಂದು 2 kg 300 gram ಇರುತ್ತೆ. ಇದನ್ನು ನಾವು ಇಲ್ಲಿ ಓಪನ್ ಮಾಡಿಕೊಂಡು ರಾಗಿ ಹಿಟ್ಟನ್ನ ಜರಡಿ ಹಿಡಿಯೋ ಒಂದು ಜರಡಿನಲ್ಲಿ ಇದನ್ನು ನಾನು ಜರಡಿ ಹಿಡ್ಕೋತಾ ಇದ್ದೀನಿ. ಅಂದರೆ ನಮ್ಮ ಕಡೆ ಇದನ್ನು ಒಂದ್ರಿ ಅಂತ ಹೇಳ್ತೀವಿ. ಈ ರಾಗಿ ಹಿಟ್ಟನ್ನ ಒಂದ್ರಿ ಆಡೋ ಒಂದ್ರಿನಲ್ಲಿ ನಾನು ಇದನ್ನು ಒಂದ್ರಿ ಹಿಡ್ಕೋತಾ ಇದ್ದೀನಿ. ಇದು ಜರಡಿ ಹಿಡ್ದಾದ್ಮೇಲೆ ನೈಸ್ ಹಿಟ್ಟನ್ನ ಉಪಯೋಗಿಸ್ಕೊಂಡು ಮೇಲೆ ಇರೋದನ್ನು ಬಿಸಾಕಕ್ಕೆ ಹೋಗಬೇಡಿ. ಮೇಲೆ ಇರೋದು ಸೇಮ್ ಟು ಸೇಮ್ ರವೆ ಥರ ಇರುತ್ತೆ. ರವೆಗಿನ್ನ ಸ್ವಲ್ಪ ದಪ್ಪ ಇರುತ್ತೆ, ಬನ್ಸಿ ರವೆ ಥರ ಸೇಮ್. ಮೇಲೆ ಬರುವಂತಹ ಹಿಟ್ಟನ್ನು ಸಹ ನಾವು ಯೂಸ್ ಮಾಡ್ಬೋದು. ಸ್ನೇಹಿತರೆ, ತೋರಿಸ್ತೀನಿ ನೋಡಿ. ಇದು ಈ ಥರ ಫುಲ್ಲು ಹಿಡ್ಕೊತೀನಿ. ಇದು 2 kg 300 gram ಇರೋದು, 1.75 kg ಅಷ್ಟು ನೈಸ್ ಹಿಟ್ಟು ಬರುತ್ತೆ. ನೋಡಿ, ಮೇಲ್ಗಡೆ ತುರಿ ತುರಿ ಇದೆಯಲ್ಲ, ಅದು ಬಂದು ಅರ್ಧ kg ಮೇಲೆ ಸಿಗುತ್ತೆ. ಸ್ನೇಹಿತರೆ, ನಾವು ಈ ಥರ ಜರಡಿ ಹಿಡ್ಕೊಂಡು ಸಪ್ರೇಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಐಟಮ್ಸ್ನ ಮಾಡ್ಬೋದು. ಇದರಲ್ಲಿ ಒಂದು ಐಟಮ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಮೊದಲಿಗೆ ಜರಡಿ ಹಿಡ್ದಿದೆಯಲ್ಲ, ಅದ್ರ ಮೇಲೆ ಇರೋ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದನ್ನು ತಗೊಂಡು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಉಪ್ಪಿಟ್ಟಿಗೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ನಾನು ಜಾಸ್ತಿ ಐಟಮ್ಸ್ನ ಆ್ಯಡ್ ಮಾಡಿಲ್ಲ ಸ್ನೇಹಿತರೆ. ನೀವು ತರಕಾರಿ ಸಹ ಹಾಕೋಬೋದು. ಹಸಿ ಅವರೆಕಾಳೆಲ್ಲ ಯೂಸ್ ಮಾಡ್ತಾರೆ, ಅದು ಸಹ ಹಾಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ. ರವೆಗೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ಇದನ್ನು ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಒಂದು 5 ಮಿನಿಟ್ ಜಾಸ್ತಿ ಸಣ್ಣ ಸ್ಟೀಮ್ ಇಟ್ಟು ಬೇಯಿಸ್ಬೇಕಾಗುತ್ತೆ. ಒಂದು ಪಾಕೆಟ್ ಹಿಟ್ಟಲ್ಲಿ ಇಷ್ಟು ಬಂದಿದೆ ನೋಡಿ ಸ್ನೇಹಿತರೆ. ಇದರಲ್ಲಿ ಉಪ್ಪಿಟ್ಟು ರೆಡಿ ಮಾಡೋಣ ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಟೇಸ್ಟಿಯಾದ ಉಪ್ಪಿಟ್ಟು ರೆಡಿಯಾಗಿದೆ. ಹಾಗೆ ಈ ನೈಸ್ಗಿರೋ ಹಿಟ್ಟನ್ನ ಮುದ್ದೆ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಮುದ್ದೆಯೂ ಸಹ ಮಾಡ್ಬೋದು ಸ್ನೇಹಿತರೆ. ಮುದ್ದೆ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಮನೆಗೆ ತರುವಾಗಲೇ ರಾಗಿ ಕಪ್ಪಿರುತ್ತೆ ಅಂತ ರಾಗಿ ಹಿಟ್ಟು ಜೊತೆ ಇದನ್ನು ಹಾಕಿದ್ರೆ ಮುದ್ದೆ ಕಲರ್ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಬ್ಲ್ಯಾಕಾಗಿ ಕಾಣಲ್ಲ, ಚೆನ್ನಾಗಿರುತ್ತೆ. ಮುದ್ದೆನೂ ಸಹ ತಿನ್ನೋಕ್ಕೆ ಟೇಸ್ಟಾಗೂ ಇರುತ್ತೆ. ನನ್ನ ಮಗ ನಾನೇನಾದರೂ ಕೆಲಸ ಮಾಡೋಕ್ಕೋದ್ರೆ ನಾನು ಮಾಡ್ತೀನಿ ಅನ್ಕೊ ಬರ್ತಾನೆ ನೋಡಿ. ಮುದ್ದೆ ಹಿಟ್ಟೊಳಗಡೆ ಕೈ ಸಿಗಾಕ್ಬಿಟ್ಟಿದ್ದಾನೆ. ಎರಡನೇ ಐಟಮ್ ಬಂದು ಗೋಧಿ ರೊಟ್ಟಿ ರಾಗಿ ರೊಟ್ಟಿ ಮಾಡ್ತಿರಲ್ಲ ಸ್ನೇಹಿತರೆ, ಅದೇ ಥರ ಇದು ಪುಷ್ಟಿ ರೊಟ್ಟಿ. ನೀವು ಹೆಂಚ್ ಮೇಲೆ ಇಟ್ಟು ಬಳಿತೀರ ರೊಟ್ಟಿನ, ನಾನು ಬಳಿಯಲ್ಲ ಅದನ್ನು. ಇದನ್ನು ಸೌಟಲ್ಲೇ ನಾನು ಯಾವ ರೀತಿ ಮಾಡ್ತೀನಿ ನೋಡಿ.
ಸ್ನೇಹಿತರೆ, ಈ ಹಿಟ್ಟಿನ ಜೊತೆ ನಾನು ಸ್ವಲ್ಪ ಗೋಧಿ ಹಿಟ್ಟು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಈ ಹಿಟ್ಟನ್ನ ಆ್ಯಡ್ ಮಾಡೋದ್ರಿಂದ ರೊಟ್ಟಿ ಬಿರುಕೂಡೋದಾಗಲಿ ಅಥವಾ ಮುರಿದೋಗೋದಾಗಲಿ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಹಿಟ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಮಾಡಿಬಿಟ್ಟು ಕೆಂಪು ಖಾರದ ಜೊತೆ ತಿಂತಾಯಿದ್ರೆ ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡ್ತೀನಿ. ಹಾಗೆ ಮೂರನೇ ಐಟಮ್ ಬಂದು ಸ್ನೇಹಿತರೆ, ನಾನು ಇದನ್ನು ಪುಷ್ಟಿ ದೋಸೆ ಅಂತ ಮಾಡ್ತಾಯಿದ್ದೀನಿ. ಈ ದೋಸೆಗೆ ನಾನು ಉದ್ದಿನಬೇಳೆ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ನನ್ನ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಇಲ್ಲೇ ತೊಳ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಅದನ್ನು ಮಾಮೂಲಿ ನೆನೆಸ್ತೀವಿ ದೋಸೆಗೆ ಅದೇ ರೀತಿ ನೆನೆಸಿಟ್ಟಿದ್ದೀನಿ. ನಾವು ದೋಸೆಗೆ ಯಾವ ರೀತಿ ಹಿಟ್ಟನ್ನು ರುಬ್ಕೋತೀವೋ ಸೇಮ್ ಅದೇ ರೀತಿ ನಾನು ರುಬ್ಕೋತಾ ಇದ್ದೀನಿ ಸ್ನೇಹಿತರೆ. ರುಬ್ಬ ಆದಮೇಲೆ ನಾನು ಆ ಹಿಟ್ಟಿನ ಜೊತೆಲಿ ನಾನು ಪುಷ್ಟಿ ಪೌಡ್ರನ್ನ ನಾನು ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ನೈಸ್ ಪೌಡ್ರನ್ನ ಆ್ಯಡ್ ಮಾಡ್ತೀನಿ. ಅದನ್ನು ನಾನು ದೊಡ್ಡ ಸ್ಪೂನಲ್ಲಿ ಒಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕೆಂದರೆ ಕಡಿಮೆನೇ ದೋಸೆ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಒಂದು 4-5 ದೋಸೆ ಆಗಬೇಕು, ಆ ರೀತಿ ನಾನು ಮಾಡ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಈ ಹಿಟ್ಟನ್ನ ತುಂಬ ಜನ ವೇಸ್ಟ್ ಮಾಡ್ತಾರೆ, ಇದು ಏನಕ್ಕೆ ಯೂಸ್ ಆಗಲ್ಲ ಅಂತ ತಿಳ್ಕೊತಾರೆ. ಈ ರೀತಿ ಮಾಡಿ ಯೂಸ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends.